ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಮುಖ್ಯವಾಗಿ ಭತ್ತ ರೇಟು ಎಷ್ಟು ನಡೆದಿದೆ ಅನ್ನೋದು ನೋಡ್ತಿದ್ದೀವಿ.
ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಇದಕ್ಕೆ ಮುಂಚೆ ನಮ್ಮ ಚಾನಲ್ವನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಕಿಸಾನ್.
ಮೊದಲಾಗಿ ನಾವು ಭತ್ತ ಒಂದು ವೆರೈಟಿ ಕಾರಟಗಿ ಮಾರುಕಟ್ಟೆಯಲ್ಲಿ ನೋಡ್ತಿದ್ದೀವಿ. 537 ಚೀಲಗಳು ಟೆಂಡರ್ ಅನ್ನೋದಾಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 2750. ಕಾರಟಗಿ ಮಾರುಕಟ್ಟೆಯಲ್ಲಿ ಭತ್ತದ RNR ಹೊಸದು 4599 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2650, ಹೆಚ್ಚಿನ ಬೆಲೆ 2920, ಮಧ್ಯಸ್ಥ ಬೆಲೆ 2707. ಕಾರಟಗಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ 1603 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 3250, ಹೆಚ್ಚಿನ ಬೆಲೆ 3732, ಮಧ್ಯಸ್ಥ ಬೆಲೆ 3300. ಕಾರಟಗಿ ಮಾರುಕಟ್ಟೆಯಲ್ಲಿ ಹೊಸ ಸೋನಾ ಮಸೂರಿ ಭತ್ತ 585 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. 985 ಚೀಲಗಳು ಟೆಂಡರ್ ಅನ್ನೋದಾಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 1539, ಹೆಚ್ಚಿನ ಬೆಲೆ 1968, ಮಧ್ಯಸ್ಥ ಬೆಲೆ 1750. ಗಂಗಾವತಿ ಮಾರುಕಟ್ಟೆಯಲ್ಲಿ ಕಾವೇರಿ ಸೋನಾ ಭತ್ತ 1535 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2400, ಹೆಚ್ಚಿನ ಬೆಲೆ 2547, ಮಧ್ಯಸ್ಥ ಬೆಲೆ 2500. ಗಂಗಾವತಿ ಮಾರ್ಕೆಟಲ್ಲಿ ಭತ್ತ ಸೋನಾ ವೆರೈಟಿ ಇಲ್ಲಿ 881 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2840, ಹೆಚ್ಚಿನ ಬೆಲೆ 3176, ಮಧ್ಯಸ್ಥ ಬೆಲೆ 2927. ಗಂಗಾವತಿ ಮಾರುಕಟ್ಟೆಯಲ್ಲಿ RNR ಹಳೆ ಭತ್ತ 923 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ 3600, ಹೆಚ್ಚಿನ ಬೆಲೆ 3700, ಮಧ್ಯಸ್ಥ ಬೆಲೆ 3647. ಗಂಗಾವತಿ ಮಾರುಕಟ್ಟೆಯಲ್ಲಿ RNR ಹೊಸದು 307 ಚೀಲಗಳು ಟೆಂಡರ್ ಅನ್ನೋದಾಗಿದೆ. ಕಡಿಮೆ ಬೆಲೆ 2970, ಹೆಚ್ಚಿನ ಬೆಲೆ 2920. ಟೋಟಲಾಗಿ 2920 ರೇಟ್ ಎಂಬುದು ಹೋಗಿದೆ. ಇನ್ನು ಗಂಗಾವತಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ 2236 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 3200, ಹೆಚ್ಚಿನ ಬೆಲೆ 3392, ಮಧ್ಯಸ್ಥ ಬೆಲೆ 3280. ದಾವಣಗೆರೆ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ 2811 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2739, ಹೆಚ್ಚಿನ ಬೆಲೆ 3378, ಮಧ್ಯಸ್ಥ ಬೆಲೆ 3030.
ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ 409 ಚೀಲಗಳ ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2300. ಮಾನ್ವಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ 1022 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2890, ಹೆಚ್ಚಿನ ಬೆಲೆ 2910, ಮಧ್ಯಸ್ಥ ಬೆಲೆ 2900. ರಾಯಚೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ 1755 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 2046, ಹೆಚ್ಚಿನ ಬೆಲೆ 3160, ಮಧ್ಯಸ್ಥ ಬೆಲೆ 2799. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ಭತ್ತ ಸೋನಾ 2259 ಚೀಲಗಳ ಟೆಂಡರ್ ಅನ್ನೋದಾಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 3240. ಶಿಕಾರಿಪುರ ಮಾರುಕಟ್ಟೆಯಲ್ಲಿ IR 64 ಭತ್ತ ವೆರೈಟಿ 625 ಚೀಲಗಳ ಟೆಂಡರ್ ಅನ್ನೋದಾಗಿದೆ. ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2800. ಇನ್ನು ಸೊರಬ ಮಾರುಕಟ್ಟೆಯಲ್ಲಿ ಭತ್ತ ಒಂದು ವೆರೈಟಿ 100 ಚೀಲಗಳು ಟೆಂಡರ್ ಅನ್ನೋದಾಗಿದೆ. ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 3000. ಹಳಿಯಾಳ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ 437 ಚೀಲಗಳ ಟೆಂಡರ್ ಅನ್ನೋದಾಗಿದೆ. ಕಡಿಮೆ ಬೆಲೆ 2400, ಹೆಚ್ಚಿನ ಬೆಲೆ 2650, ಮಧ್ಯಸ್ಥ ಬೆಲೆ 2600. ಹಾನಗಲ್ ಮಾರುಕಟ್ಟೆಯಲ್ಲಿ ಭತ್ತ ಒಂದು ವೆರೈಟಿ 615 ಚೀಲಗಳ ಟೆಂಡರ್ ಅನ್ನೋದಾಗಿದೆ. ಕಡಿಮೆ ಬೆಲೆ 2300, ಹೆಚ್ಚಿನ ಬೆಲೆ 2700 ಆಗಿದೆ. ಇನ್ನು ಹೊನ್ನಾಳಿ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ಬಂದು 2700. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.